ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಹೊಂಬಾಳಮ್ಮನಪೇಟೆ ಗ್ರಾಮದ ಒಂಬತ್ತನೇ ವಾರ್ಡ್ನ ಜನರ ಸಮಸ್ಯೆಯನ್ನು ಕೇಳೋರು ಯಾರು? ಇಲ್ಲಿನ ಸಾರ್ವಜನಿಕರು ತಮ್ಮ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಬಾರಿ ಪುರಸಭೆ ಮುಖ್ಯಾಧಿಕಾರಿಗೆ ಹಾಗೂ ವಾರ್ಡ್ನ ಪುರಸಭಾ ಸದಸ್ಯರಿಗೆ ಮನವಿಯನ್ನು ನೀಡಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ಒಂಬತ್ತನೇ ವಾರ್ಡ್ನಲ್ಲಿ ರಾಜಕಾಲುವೆಯಲ್ಲಿ ಕಸ ತುಂಬಿ ರಾಜಕಾಲುವೆಯ ಕಲುಷಿತ ನೀರು ತೋಟಕ್ಕೆ ನುಗ್ಗುತ್ತಿದೆ. ಇದರಿಂದ ಅಕ್ಕಪಕ್ಕದಲ್ಲಿ ವಾಸ ಮಾಡುವ ಸಾರ್ವಜನಿಕರು ತುಂಬಾ ಕೆಟ್ಟ ವಾಸನೆಯಿಂದ ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ಇದೆ ಹಾಗೂ ಹಲವಾರು ಸಾಂಕ್ರಾಮಿಕ ರೋಗದಿಂದ ಬೇಸತ್ತಿದ್ದಾರೆ. ಮಕ್ಕಳು ಕೆಮ್ಮಿನಿಂದ ಬಳಲುತ್ತಿದ್ದಾರೆ. ರಾಜಕಾಲುವೆಯಲ್ಲಿನ ಕಸವನ್ನು ತೆರವುಗೊಳಿಸಿ ರಾಜಕಾಲುವೆಯಲ್ಲಿ ನೀರು ಸರಾಗವಾಗಿ ಹರಿದು ಹೋದರೆ ಸಾರ್ವಜನಿಕರ ಸಮಸ್ಯೆ ಬಗೆಹರಿದಂತೆ. ಹೊಂಬಾಳಮ್ಮನಪೇಟೆ ಗ್ರಾಮದಲ್ಲಿ ಚರಂಡಿಗಳು ಗಿಡ ಗೆಂಟೆಗಳಿಂದ ತುಂಬಿ ನೀರು ಹರಿಯದೆ ನಿಂತಲ್ಲೇ ನಿಂತು ಸೊಳ್ಳೆಗಳ ಹಾವಳಿ ಹೆಚ್ಚಾಗಿ ಟೈಫಾಯ್ಡ್, ಡೆಂಗ್ಯೂ, ಮಲೇರಿಯಾ ರೋಗಗಳು ಹರಡಲು ಹಾತೊರೆಯುತ್ತಿವೆ. ಇನ್ನಾದರೂ ಪುರಸಭೆ ಅಧಿಕಾರಿಗಳು ಹಾಗೂ ಚುನಾಯಿತ ಪ್ರತಿನಿಧಿಗಳು ಸ್ಥಳಕ್ಕೆ ಬಂದು ಒಂಬತ್ತನೇ ವಾರ್ಡ್ನ ಸಾರ್ವಜನಿಕರ ಸಮಸ್ಯೆಯನ್ನು ಬಗೆಹರಿಸುತ್ತಾರೋ ಕಾದು ನೋಡಬೇಕಾಗಿದೆ.
ಮಾಗಡಿ ಪಟ್ಟಣದ ಹೊಂಬಾಳಮ್ಮನಪೇಟೆ ಒಂಬತ್ತನೇ ವಾರ್ಡಿನಲ್ಲಿದ್ದೇವೆ. ಈ ವಾರ್ಡಿನಲ್ಲಿ ಹಲವು ಸಮಸ್ಯೆಗಳಿದೆ ಅಂತೇಳಿ ಇಲ್ಲಿ ನಿವಾಸಿಗಳು ಮಾತಾಡ್ತಾರೆ. ನಮಸ್ಕಾರ ತಾಯಿ, ಏನು ನಿಮ್ಮ ಹೆಸರು?
ನಮಸ್ತೆ ಸರ್. ನನ್ನ ಹೆಸರು ಲಲಿತಾ ಅಂತ ಸರ್.
ಏನು ಸಮಸ್ಯೆ?
ಸರ್, ಇಲ್ಲಿ ಮೋರಿ ನೀರು ಹೊಂಬಾಳಮ್ಮನಪೇಟೆ ಒಂಬತ್ತನೇ ವಾರ್ಡ್ ಇದು.
ಮೋರಿ ನೀರೆಲ್ಲ ಬರ್ತಿದೆ.
ಒಂಬ ಹೊಂಬಾಳಮ್ಮನಪೇಟೆ ಒಂಬತ್ತನೇ ವಾರ್ಡು ಮತ್ತು ಇದು ಕಲ್ಯಾಗೇಟ್ ಗ್ರಾಮದಿಂದ ಸರ್, ಇದು ರಾಜ್ ಕಾಲುವೆ ಮೂಲಕ ಎಲ್ಲ ನೀರು ಇಲ್ಲಿ ಪಕ್ಕದಲ್ಲಿ ಬಿಟ್ಟಿದ್ದಾರೆ. ಇದು ಹೊಂಬಾಳಮ್ಮನಪೇಟೆ ಗ್ರಾಮ ಒಂಬತ್ತನೇ ವಾರ್ಡಲ್ಲೆಲ್ಲ ಬಾತ್ರೂಮ್ ನೀರು ಅವೆಲ್ಲ ತೋಟಗಳಿಗೆ, ಮನೆ ಇದಕ್ಕೆಲ್ಲ ನುಗ್ಬಿಟ್ಟಿದೆ ಸರ್. ಇದು ಸಿಕ್ಕಾಪಟ್ಟೆ ನಾವು ಸುಮಾರು ಸಾರಿ ನಾವು ಮುನ್ಸಿಪಲ್ಗೆಲ್ಲ ಕಂಪ್ಲೇಂಟ್ ಮಾಡಿದ್ದೀವಿ, ಯಾರೂ ಇದಕ್ಕೆ ಮುಂಜಾಗ್ರತೆ ವಹಿಸಿಲ್ಲ. ಆಯಿತಾ? ನಾವು ಸುಮಾರು ಸರಿ ನಮ್ಮ ಮಕ್ಕಳು ಮರಿಗಳಿಗೆಲ್ಲ ಜ್ವರಗಳು ಬಂದು ನಾವು ಆಸ್ಪತ್ರೆ ಎಲ್ಲ ತಿರುಗ್ತಾ ಇದ್ದೀವಿ. ದಯವಿಟ್ಟು ಇದನ್ನು ನಮಗೆ ನಿವಾರಣೆ ಮಾಡಿಕೊಡ್ಬೇಕು. ತೋಟಗಳೆಲ್ಲ ನಾವು ಸಾವಿರಾರು ರೂಪಾಯಿಗೆ ಬೆಲೆ ಬಾಳಂತ ಇದನ್ನೆಲ್ಲ ಇಕ್ಕಿ ಎಲ್ಲ ಕಳ್ಕೊಂಡಿದ್ದೀವಿ. ನಾವು ಎಷ್ಟು ಸಾರಿ ನಾವು ಮುನ್ಸಿಪಲ್ಗೆ ಕಂಪ್ಲೇಂಟ್ ಮಾಡಿದ್ರು ಕೂಡ, ಚೀಫ್ ಆಫೀಸರ್ಗೂ ಕೂಡ ಇಲ್ಲೇ ನಿಂತ್ಕೊಂಡು ಲೊಕೇಶನ್ ಹಾಕಿದ್ದೀವಿ ಸರ್. ಬರ್ತೀವಿ ಬರ್ತೀವಿ ಅಂತ ಏನೋ ಒಂದು ಸಮಸ್ಯೆ ಹೇಳ್ತಾರೆ, ಕಾಯಿಸ್ತಾರೆ, ಬರ್ತಾ ಇಲ್ಲ. ದಯವಿಟ್ಟು ನಮ್ಮ ಮಕ್ಕಳು ಮರಿಗಳಿಗೆಲ್ಲ ಹುಷಾರಿಲ್ಲ ನೋಡಿ, ಶಾಲೆಗಳಿಗೆಲ್ಲ ರಜಾ ಹಾಕ್ಸ್ಬಿಟ್ಟು ನಾವು ಆಸ್ಪತ್ರೆಗಳು ತಿರುಗ್ತಾ ಇದ್ದೀವಿ. ದಯವಿಟ್ಟು ಇದು ತೊಂದರೆನ ಇದು ಮಾಡಿಕೊಡಿ ಸರ್. ಅದು ಈ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ.
ನಾವು ಎಲೆಕ್ಷನ್ ಬಂದು
ಒಳಚರಂಡಿ ನೀರು ತೋಟಗಳಿಗೆ ನುಗ್ಗಿದೆ, ಬೆಳೆಯೆಲ್ಲ ಹಾಳಾಗಿದೆ, ಮಕ್ಕಳು ಮರಿಗೆಲ್ಲ ರೋಗ ಕಾಣಿಸ್ಕೊಂಡಿದೆ. ಪುರಸಭೆಯವ್ರ ಗಮನಕ್ಕೆ ತಂದಿದ್ದೀರಾ ನೀವು?
ತಂದಿದ್ದೀವಿ ಸರ್, ಸುಮಾರು ಮೂರು ತಿಂಗಳಿಂದನೂ ಕೂಡ ತಂದಿದ್ದೀವಿ ಸರ್.
ಏನು ಕ್ರಮ ತಗೊಂಡಿಲ್ಲ?
ಇಲ್ಲ ಇಲ್ಲ,
ಇಲ್ಲ ಸರ್, ಯಾರು ಬಂದು ಇಲ್ಲಿ ಸ್ಥಳ ಮಹಾಜರು ಕೂಡ ಮಾಡಿಲ್ಲ ಸರ್.
ಅದೇ ಎಲ್ಲ ಎಲೆಕ್ಷನ್ ಬಂದಾಗ ಬರ್ತಾರೆ ಎಲ್ಲ ಕೇಳಕ್ಕೆ, ಏನಾಯ್ತು ಎತ್ತಾಯ್ತು ಅಂತ ಅಷ್ಟೇ.
ಏನು ಸಮಸ್ಯೆ ಸರ್?
ಒಳಚರಂಡಿ ನೀರೆಲ್ಲ ಬರ್ತಿದೆ ಸರ್.
ಎಲ್ಲ ಬಂದು ಬಂದು
ಮನೆಗಳಿಗೆ ಬಾಗ್ಲಿಗೆಲ್ಲ ಬಂದು ನಿಂತ್ಕೊ.
ಒಳಚರಂಡಿ ನೀರೆಲ್ಲ ಬರ್ತಿದೆ. ಮಕ್ಳಿಗೆಲ್ಲ ಹುಷಾರಿಲ್ಲ. ಆಸ್ಪತ್ರೆಗೆಲ್ಲ ಕರ್ಕೊಂಡೋಗಿ ಕರ್ಕೊಂಡೋಗಿ ಬರ್ತಾ ಇದೀವಿ ಸರ್. ಊಟ ಮಾಡ
ಊಟ ಮಾಡಕ್ಕಾಯ್ತಲ್ಲ,
ಊಟ ಕೂಡ ಮಾಡೋಕ್ಕಾಗ್ತಿಲ್ಲ ಸರ್.
ಮಾಡೋಕ್ಕಾಯ್ತಿಲ್ಲ, ಒಳಗಡೆ ಸಂಸಾರ ಮಾಡೋಕ್ಕಾಯ್ತಾ ಇಲ್ಲ.
ಬ.
ಒಬ್ರು ಒಬ್ರು
ಜೋರಾಗಿ ಮಾತಾಡು.
ಹೆಸರು ಲಕ್ಷ್ಮೀನೇ ಸರ್.
ನಾ ನಿಮ್ಮ ಹೆಸರು ಲಕ್ಷ್ಮಿ. ಹೇಳಿ ತಾಯಿ, ಏನು ಸಮಸ್ಯೆ?
ಸರ್, ಸಮಸ್ಯೆ ಅಂದರೆ ಎಲ್ಲ ಮೋರಿ ನೀರೆಲ್ಲ ಮನೆ ಒಳಗೆ ನುಗ್ತಾ ಇದೆ, ಬಾತ್ರೂಮ್ಗೆ ಹೋಗೋಕ್ಕಾಯ್ತಿಲ್ಲ, ಎಲ್ಲ ಸಮಸ್ಯೆ. ಜ್ವರ, ಕೆಮ್ಮು, ನೆಗಡಿ, ಹುಷಾರಿಲ್ಲ. ಏನು ಇದು ಮಾಡಿಕೊಡಿ.
ಪುರಸಭೆಯವ್ರ ಗಮನಕ್ಕೆ ತಂದಿದ್ದೀರಾ?
ಅಯ್ಯೋ, ಎಷ್ಟು ಸತಿ ತಂದಿದ್ದೀವಿ ಸರ್, ತುಂಬ ಸತಿ ಹೋಗಿ ಹೇಳಿದ್ದೀವಿ, ಹೇಳಿ ಫೋನ್ ಮಾಡಿ ಹೇಳಿದ್ದೀವಿ, ಎಲ್ಲ ಹೇಳಿದ್ರು ಅವ್ರ ತಲೆಗೆ ಹಾಕತ್ತಾ ಇಲ್ಲ.
ಸೊ ಒಳಚರಂಡಿ ನೀರು ತೋಟಗಳಿಗೆ ಮನೆಗಳಿಗೆ ನುಗ್ತಾ ಇದೆ ಅಂತೇಳಿ ಹೊಂಬಾಳಮ್ಮನಪೇಟೆ ನಿವಾಸಿಗಳು ಪುರಸಭೆ ಗಮನಕ್ಕೆ ತಂದರೂ ಕೂಡ ಅಧಿಕಾರಿಗಳು ಬಂದಿಲ್ಲ, ಕ್ರಮ ತಗೊಂಡಿಲ್ಲ ಅಂತೇಳಿ ಇಲ್ಲಿ ನಿವಾಸಿಗಳು ಆರೋಪಿಸ್ತಿದ್ದಾರೆ.
ಹೇಳಿ ಹೇಳಿ, ನೀವು ಹೇಳ್ಬೇಕು.
ಸರ್, ನಾವು ವಿಶಾಲಾಕ್ಷಿ ಅಂತ ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಉರಿ ಮಿಷಿನ್ ಕೆಲಸ. ಮೂರು ದಿನ, ಒಂದು ಮೂರು ದಿನ ಸರ್, ಒಂದು ವಾರದ ಮೇಲೇನೆ ಆಯಿತು, ತಡಿಯೋಕ್ಕಾಗ್ತಾ ಇಲ್ಲ. ದಿನ ಬಂದು ಅದರಲ್ಲೇ ಕೆಲಸ ಮಾಡಿದ್ವಿ, ಒಂದು ವಾರ ಸಹಿಸ್ಕೊಂಡು ಆ ಸ್ಮೆಲ್ ತಡಿಯೋಕ್ಕಾಗ್ತಿಲ್ಲ. ಅದರಿಂದ ಹೊಟ್ಟೆ ನೋವು ಬರ್ತಾ ಇದೆ, ತಲೆನೋವು ಬರ್ತಾ ಇದೆ. ನಾವು ಯಾವ ಥರ ಕೆಲಸ ಮಾಡೋಣ ಸರ್? ಮೂರು ದಿನ ನಾಲ್ಕು ದಿನದಿಂದ ರಜಾ ಹಾಕ್ಕೊಂಡು ಮನೇಲಿದ್ದೀವಿ. ನಮ್ಮನೆ ಜೀವನ ಹೇಗೆ ನಡೆಯುತ್ತೆ ಸರ್?
ಈ ಥರ ಮಾಡ್ರೆ ಮುನ್ಸಿಪಾಲು ನಾವು ಕೌನ್ಸಿಲರ್ ಕೂಡ ಫೋನ್ ಮಾಡಿದ್ದೀವಿ, ಬರ್ತೀವಮ್ಮ ಅಂತ ಹೇಳಿದರೆ ಬಂದು ಇಲ್ಲ, ಒಂದು ಇಣುಕು ನೋಡಿಲ್ಲ. ಮತ್ತೆ ನಮ್ಮನೆ ಹತ್ರ ಇರೋ ಸಮಸ್ಯೆ ಮೋರಿನೇ ಇಲ್ದಂಗೆ ಮಾಡಿದ್ದಾರೆ ಸರ್. ಅರಳಿ ಮರ ಪಕ್ಕ ನಮ್ಮ ಮನೆ ಇರೋದು, ಅಲ್ಲಿ ಈಗ ಕೌನ್ಸಿಲರ್ ಈ ರೀತಿ ಮಾಡಿದ್ರೆ ನಮಗೆ ಮೋರಿ ಅನ್ನೋದೇ ಇಲ್ಲ, ಮೋರಿ ಹರಿತಾ ಇಲ್ಲ, ನೀರು ಅಲ್ಲೇ ನಿಂತ್ಕೊಳ್ತಿದೆ, ಬಂದು ಗಾಡಿ ನೀರು ಎಳ್ಕೊಂಡು ಹೋಗ್ತಾ ಇದೆ ಸರ್. ಈ ಥರ ನಮ್ಗೆ ಸಮಸ್ಯೆ ಆಗಿದೆ. ಐದು ವರ್ಷದಿಂದ ನಾವು ಈ ಥರ ನೋವು ತಿಂತಾ ಇದೀವಿ ಸರ್. ನಾವು ಎಷ್ಟು ಅಂತ ಇನ್ನು ಯಾರಿಗೆ ಹೇಳೋಣ ಸರ್ ನಮ್ಮ ನೋವು ಬಾದಿನ? ಕೌನ್ಸಿಲರ್ಗೆ ಹೇಳಿದ್ರೆ ಇನ್ನು ಯಾರಿಗೆ ಹೇಳೋಣ? ಆಯ್ತು ಕಣಮ್ಮ ಮಾಡ್ತೀವಿ ಅಂತಾರೆ, ಒಂದು ಇಪ್ಪತ್ತು ಸಾವಿರ ಖರ್ಚು ಮಾಡಿ ವ್ಯವಹಾರ ಮಾಡೋಕ್ಕಾಗ್ದಿದ್ಮೇಲೆ ಇನ್ನೇನಕ್ಕೆ ಸರ್ ಇವರು? ಕಷ್ಟ ಸುಖಕ್ಕಾಗಲ್ಲ ಮೇಲೆ ಏನಕ್ಕಿದ್ದಾರೆ ಮತ್ತೆ ಕೌನ್ಸಿಲರ್ ಆಗಿ?
ಯಾರು ಕೌನ್ಸಿಲರು?
ರಾಮಣ್ಣ.
ರಾಮಣ್ಣ ಅವರು.
ಓ, ಕೌನ್ಸಿಲರ್ಗೆ ನೀವು ಅರಳಿ ಮರದ ಹತ್ರ ಚರಂಡಿ ಸ್ವಚ್ಛ ಮಾಡಿ ಅಂತ ಹೇಳಿದ್ರು ಕೂಡ ಮಾಡಿಲ್ಲ.
ಐದು ವರ್ಷ ಆಯ್ತು ಸರ್ ಅದು ಮಾಡಿ ಪ್ರಾಬ್ಲಮ್ ಕೊಟ್ಟು ನಮಗೆ ನೀರು ಹರಿತಾ ಇಲ್ಲ. ಅದು ಎರಡನೇ ಸರಿ ಟೈಮ್ ಅಂತ ಮಾಡಿದ್ರು ನೀರು ಹೋಗ್ದಂಗೆ ಮಾಡಿದ್ದಾರೆ.
ಹಾಂ ಹಾಂ ಹಾಂ.
ಆ ಥರ ಮಾಡಿ ನೀರು ಬನ್ನಿ ಬೇಕಾದ್ರೆ ಒಂದು ಫೋಟೋ ತೆಕ್ಕೊಂಡು ಹೋಗಿ, ಫುಲ್ಲು ನೀರು ಮನೆ ಹತ್ರ ಬಾಗ್ಲಲ್ಲಿ ನಿಂತಿದೆ. ನಾವು ಯಾವ ಥರ ಇರಬೇಕು? ದಿನ ಸೊಳ್ಳೆ ವಾಸನೆ, ಮನೆ ಬಿಡೋ ಸ್ವಂತ ಮನೆ ನಮ್ಮದು, ಮನೆ ಬಿಟ್ಟು ಎಲ್ಲಾರು ಹೋಗೋಕ್ಕಾಗುತ್ತಾ? ಮನೇಲಿ ಇರೋಕ್ಕಾಗುತ್ತಾ? ಯಾವ ಥರ ಮಾಡೋಣ ಸರ್ ನಾವು? ನಮ್ಮ ಸಮಸ್ಯೆಗೆ ದಯವಿಟ್ಟು ನೀವೇ ಪರಿಹಾರ ಮಾಡ್ಕೊಡಿ ಅಂತ ಕೈ ಮುಗ್ದು ಕೇಳ್ಕೊತಾ ಇದ್ದೀನಿ ಸರ್.
ಪುರಸಭೆ ಮುಖ್ಯಾಧಿಕಾರಿಗಳು, ಅಧ್ಯಕ್ಷರು, ಸದಸ್ಯರು ಈ ಗ್ರಾಮಕ್ಕೆ ಭೇಟಿ ನೀಡಬೇಕು, ಜನರ ಸಮಸ್ಯೆಗಳನ್ನು ಪರಿಹರಿಸೋದು ಪ್ರಯತ್ನ ಪಡಬೇಕು. ನೋಡಿ, ನಮ್ಮ ಎದುರುಗಡೆನೆ ಕಾಣ್ತಾ ಇದೆ ಒಂದು ಮಗು ಎಷ್ಟು ಸಂಕಟದಿಂದ ಉಬ್ಬಸ ಬರೋ ರೀತಿ ಕೆಮ್ತಿದ್ದಾನೆ. ಸೊ ಮಕ್ಕಳ ಮರಿಗೆ ರೋಗ ರುಜಿನ ಹಬ್ಬಿ ಹೊಂಬಾಳಮ್ಮನಪೇಟೆಗೆ ಸಾಂಕ್ರಾಮಿಕ ರೋಗ ಹರಡುವ ಮುನ್ನ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡು ನಾಗರಿಕರಿಗೆ, ಮತದಾರರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.